ನಮಸ್ಕಾರ. ಐಪಿಎಲ್ ಮಿನಿ ಆಕ್ಷನ್ ಮುಕ್ತಾಯದ ಬಳಿಕ Dinesh Karthik ಹೇಳಿದ್ದೇನು ಗೊತ್ತಾ? RCB ತಂಡದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಐಪಿಎಲ್ ಮಿನಿ ಹರಾಜು ಮುಕ್ತಾಯದ ಬಳಿಕ RCBಯ ಮೆಂಟರ್ ಡಿಕೆ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, 16.40 ಕೋಟಿ ರೂಪಾಯಿಗಳ ಪರ್ಸ್ನೊಂದಿಗೆ 2026ರ ಐಪಿಎಲ್ ಮಿನಿ ಹರಾಜಿಗೆ ಎಂಟ್ರಿ ಕೊಟ್ಟಿದ್ದ ನಮ್ಮ ಹಾಲಿ ಚಾಂಪಿಯನ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಫ್ರಾಂಚೈಸು ತನ್ನ ಬಳಗಕ್ಕೆ ಇದೀಗ 8 ಹೊಸ ಆಟಗಾರರನ್ನ ಎಂಟ್ರಿ ಮಾಡಿಕೊಟ್ಟಿದೆ ಸ್ನೇಹಿತರೆ. ಈ ಮೂಲಕ ಮತ್ತಷ್ಟು ಬಲಿಷ್ಠವಾಗಿದೆ. 2025ರ ಆವೃತ್ತಿಯಲ್ಲಿ ತಂಡ ಹಾಲಿ ಚಾಂಪಿಯನ್ ಆಗಿದ್ದರೂ ತಂಡದ ಪರ ಹೆಚ್ಚು ಪರಿಣಾಮಕಾರಿಯಾಗದ ಆಟಗಾರರನ್ನ ಕೈಬಿಟ್ಟಿದ್ದ RCB ಈ ಮಿನಿ ಹರಾಜಿನಲ್ಲಿ ಯಾರನ್ನೆಲ್ಲ ಖರೀದಿಸಲಿದೆ ಎಂಬ ಕುತೂಹಲ ಎಲ್ಲರಲ್ಲಿ ಮೂಡಿಸಿತ್ತು. ಅದರಂತೆ ತಂಡಕ್ಕೆ ಅವಶ್ಯಕವಾಗಿರುವ ಆಟಗಾರರನ್ನ ಖರೀದಿಸುವಲ್ಲಿ RCBಯ ಮ್ಯಾನೇಜ್ಮೆಂಟ್ ಇದೀಗ ಯಶಸ್ವಿಯಾಗಿದೆ. RCB 6 ಭಾರತೀಯ ಆಟಗಾರರನ್ನ ಮತ್ತು 2 ವಿದೇಶಿ ಆಟಗಾರರನ್ನ ಈ ಮಿನಿ ಆಕ್ಷನ್ನಲ್ಲಿ ಖರೀದಿ ಮಾಡಿದೆ ಸ್ನೇಹಿತರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ ಹರಾಜಿನಲ್ಲಿ Venkatesh Iyer ಅವರ ಮೇಲೆ ಹೆಚ್ಚು ಬಂಡವಾಳವನ್ನು ಹೂಡಿ 7 ಕೋಟಿ ರೂಪಾಯಿಗಳನ್ನು ನೀಡಿ ತನ್ನ ತಂಡಕ್ಕೆ ಕರೆಸಿಕೊಂಡಿತ್ತು. ಅದಾದ ಬಳಿಕ ಮಧ್ಯಪ್ರದೇಶದ ಆಲ್ರೌಂಡರ್ ಮಂಗೇಶ್ ಯಾದವ್ ಅವರಿಗೆ 5.2 ಕೋಟಿ ರೂಪಾಯಿಗಳನ್ನು ನೀಡಿತು. ಹಾಗೆ ನ್ಯೂಜಿಲೆಂಡ್ ವೇಗಿ ಜಾಕೋಬ್ ಡಫಿರವರಿಗೂ 2 ಕೋಟಿ ರೂಪಾಯಿಗಳ ಮೂಲ ಬೆಲೆಯನ್ನು ನೀಡುವ ಮೂಲಕ ಈ 3 ಸಾಲಿಡ್ ಪಿಕ್ಗಳನ್ನ ಆಕ್ಷನ್ ನಲ್ಲಿ RCB ಮಾಡಿತ್ತು ಸ್ನೇಹಿತರೆ. ಇನ್ನು ಇದೀಗ RCB 2026ರ ಐಪಿಎಲ್ ಕಪ್ ಗೆಲ್ಲಲು ಸಂಪೂರ್ಣವಾಗಿ ಸನ್ನದ್ಧವಾಗಿದೆ ಸ್ನೇಹಿತರೆ. ಇನ್ನು ಇದೀಗ ಐಪಿಎಲ್ ಆಕ್ಷನ್ ಮುಕ್ತಾಯಗೊಂಡಿದೆ ಮತ್ತು ಮಿನಿ ಹರಾಜು ಮುಕ್ತಾಯದ ಬಳಿಕ ಮಾತನಾಡಿದ RCB ತಂಡದ ಮೆಂಟರ್ ಆಗಿರ್ತಕ್ಕಂಥ Dinesh Karthik ಈ ರೀತಿಯಾಗಿ ತಿಳಿಸಿದ್ದಾರೆ. RCB ಬರೀ ತಂಡವಲ್ಲ, ಇದು ಅಭಿಮಾನಿಗಳ ಭಾವನೆ ಆಗಿರುತ್ತದೆ. ಕಳೆದ ಸೀಸನ್ನಲ್ಲಿ ನಾವು ನಮ್ಮ ಬೆಸ್ಟ್ ಆಟವನ್ನು ನೀಡಿ 18 ವರ್ಷಗಳ ವನವಾಸಕ್ಕೆ ಅಂತ್ಯ ಹಾಡಿದ್ದೆವು. ಆ ಮೂಲಕ ಟ್ರೋಫಿ ಗೆಲ್ಲುವ ಮೂಲಕ ಅಭಿಮಾನಿಗಳಿಗೆ ಉಡುಗೊರೆಯನ್ನ ನೀಡಿದ್ದೆವು. ಇದೀಗ ಅದೇ ಯೋಜನೆಯಲ್ಲಿ ಮತ್ತೊಮ್ಮೆ ನಾವು ಪ್ರಯತ್ನ ಪಡುತ್ತಿದ್ದೇವೆ. ಈ ಆಕ್ಷನ್ ಅಲ್ಲಿ ನಮಗೆ ಹೆಚ್ಚಿನ ಕೆಲಸವಿರಲಿಲ್ಲ. ಆದಾಗ್ಯೂ ಕೆಲ ಆಟಗಾರರ ಅವಶ್ಯವಿತ್ತು. ಅದರಲ್ಲಿಯೂ ಭಾರತೀಯ ಬ್ಯಾಟರ್ನ ಅವಶ್ಯಕತೆ ತಂಡಕ್ಕಿತ್ತು. ಹೀಗಾಗಿ Venkatesh Iyer ಅವರಿಗೆ 7 ಕೋಟಿ ರೂಪಾಯಿಗಳನ್ನು ನೀಡಿ ಬೈ ಮಾಡಿದ್ದೆವು ಎಂದು Dinesh Karthik ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, RCB ಜೊತೆ ಕೆಲಸ ಮಾಡುತ್ತಿರುವುದು ನಿಜಕ್ಕೂ ವೈಯಕ್ತಿಕವಾಗಿ ಖುಷಿ ತಂದುಕೊಡುತ್ತಿದೆ ಮತ್ತು ಮುಂಬರುವ ಸೀಸನ್ನಲ್ಲಿಯೂ ನಮ್ಮ ತಂಡ ಬಲಿಷ್ಠ ಪ್ರದರ್ಶನ ನೀಡುವಲ್ಲಿ ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ನಾವು ಪಡಲಿದ್ದೇವೆ. ತಂಡದ ಎಲ್ಲ ಆಟಗಾರರನ್ನು ಓಲೈಸುವ ಪ್ರಯತ್ನ ಪಡಲಿದ್ದೇವೆ. ಈ ಮೂಲಕವಾಗಿ ಮತ್ತೊಂದು ಟ್ರೋಫಿಯನ್ನು ಗೆಲ್ಲಲು ಎದುರು ನೋಡುತ್ತಿದ್ದೇವೆ ಎಂದು ಹೇಳುವ ಮೂಲಕ RCB ತಂಡದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ Dinesh Karthik ನೀಡಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕಳೆದ ಸೀಸನ್ಗೆ ಹೋಲಿಸಿದರೆ RCBಯ ಬ್ಯಾಟಿಂಗ್ ಈ ಸೀಸನ್ನಲ್ಲಿ ಮತ್ತಷ್ಟು ಬಲಿಷ್ಠವಾಗಿ Venkatesh Iyer ತಂಡಕ್ಕೆ ಎಂಟ್ರಿ ಕೊಟ್ಟಿರುವುದು ಬ್ಯಾಟಿಂಗ್ ಬಲವನ್ನ ಮತ್ತಷ್ಟು ಹೆಚ್ಚಿಸಲಿದೆ ಎಂದು Dinesh Karthik ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.